ಲೇಔಟ್ನಲ್ಲಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನು ಮಾರಾಟ ಮಾಡಬೇಕು ಅಂತ ಅಂದಾಜು ಮಾಡೀವಿ. ಅಯ್ಯಯ್ಯೋ, ಇದು ಬೇರೆ ಮಾಡಿದ್ದೀರಾ ಅಂತೀರಾ? ಯಾಕೆ ಅಂದರೆ ತುಂಬ ಚಿಕ್ಕದು. ಜಿಲ್ಲಾಧಿಕಾರಿಗಳ ಜೊತೆಲಿ ಮಾತಾಡಿದ್ದೀವಿ, ಮಿನಿಸ್ಟ್ರ್ ಜೊತೆಲಿ ಮಾತಾಡಿದ್ದೀವಿ. 60-40 ಜಾಗ ಕೊಡುವಂಥದ್ದು ಮತ್ತು ನಮ್ಮ ಲಿಂಟ್ ಲೆವೆಲ್ಗೆ ಕಟ್ಟೋದಕ್ಕೆ ನಮಗೆ ಹಣಕಾಸಿನ ನೆರವು ಕೊಡುವಂಥದ್ದನ್ನು ರಿಕ್ವೆಸ್ಟ್ ಮಾಡಿದ್ದೀವಿ. ರಾಜ್ಯ ಸಾಹಿತ್ಯ ಪರಿಷತ್ನವ್ರು ಕೂಡ ಕೆಲವು ಲಕ್ಷಗಳನ್ನು ಕೊಡೋದಕ್ಕೂ ಕೂಡ ಒಪ್ಕೊಂಡಿದ್ದಾರೆ.
ಈಗ ಅದನ್ನ ಮಾರಾಟ ಮಾಡ್ಬಿಡ್ತೀರಾ?
ಹಾಂ, ಮಾರಾಟ ಅಂದರೆ ಯಾವ್ದಾರು ಸರ್ಕಾರಿ ಕಚೇರಿ ಕೊಟ್ಬಿಡ್ತೀವಿ, ಮಡಿಕಲ್ಲಿ ಅವರು ನಮ್ಮ ಜಾಗ ಕೊಟ್ಬಿಡ್ಲಿ ಬೇರೆ ಅದ.
ಮಾರಾಟ ಮಾಡ್ತೀರಾ ಈಗ ಅದ? ಬೇರೆ ಜಾಗ ಅಲ್ಲ, ಮಾರಾಟ ಮಾಡ್ತೀರಾ ಸರ್ಕಾರಕ್ಕೆ ಅದನ್ನ ವಾಪಸ್ ಕೊಟ್ಟು ಬೇರೆ ಜಾಗ
ಅಲ್ಲ, ನಿನ್ನೆ ಘೋಷಣೆ ಮಾಡಿದ್ರಲ್ಲ.
ವಹಿಸ್ತೀವಿ ಅನ್ನಿ,
ಕೇಳ್ತೀರಾ?
ಹಾಂ,
ಮಾರಾಟ ಅಲ್ಲ, ವಹಿಸ್ತೀವಿ ಅಂತ.
ಮಾರಾಟ ಅನ್ನೋದು ಬೇರೆ, ಸರ್ಕಾರಕ್ಕೆ ವಾಪಸ್ ಕೊಟ್ಟು.
ಹಾಂ, ವಹಿಸ್ತೀವಿ ಅಂತ.
ಮಾರಾಟ ಅಂದರೆ ಈಗ ಸಪೋಸ್ ಸರ್ಕಾರ ತಗೊಳ್ಳೇ ಇಲ್ಲ, ಖಾಸಗಿ ವ್ಯಕ್ತಿಗೆ ಮಾರಾಟ ಮಾಡಬೇಕು, ಸರ್ಕಾರದ ಒಪ್ಪಿಗೆ ಪಡೆದು
ಗೌಡ್ರೆ, ನಿನ್ನೆ ಕನ್ನಡ ಭವನ ಮಾಡ್ತೀವಿ ಅಂತ ಒಂದು ಮಿಕ್ಕಿದ ಏನಾರ ಉಳಿದ ದುಡ್ಡಲ್ಲಿ ಕನ್ನಡ ಭವನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಸಮ್ಮೇಳನ
ಮಾಡಬೇಕು. ನಿನ್ನೆ ವಿಷಯ ಎಲ್ಲ ಮಾತಾಡಿದಾರಲ್ಲ, ಹಾಂ, ಅದರಲ್ಲಿ ಏನು ಎರಡನೇ ಮಾತಿಲ್ಲ.
ನಿನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ದಾರೆ.
ಓಕೆ, ಈಗ ನಿಮ್ಗೆ ಜಿಲ್ಲಾ ಸಂಘಕ್ಕೆ ನಿಮ್ಗೆ ಹೊಸ ಕಚೇರಿ ಬೇಕು
ಅದಾದ್ರೆ ಈಗ ಅದಲ್ದೇ ಇನ್ನೊಂದು ಆಫೀಸ್ ಮಾಡ್ಬೇಕಾ
ಸರ್ಕಾರನೇ ಹೊಸದಾಗಿ ಕೊಡ್ಬೇಕಂತ ಡಿಮ್ಯಾಂಡ್ ಮಾಡ್ತಾರೆ.
ಅನ್ನೋದಾದ್ರೆ,
ಸರ್ಕಾರ ಕೊಡಲ್ಲ ಸರ್, ನಿಮ್ಗೆ ಕೊಟ್ಟಿರೋದ್ರಲ್ಲಿ ಉಳಿಸಿ ಅಂತಾರೆ.
ಒಂದ್ ನಿಮಿಷ ಸರ್, ನಿಮ್ಗೆ ಜಿಲ್ಲಾ ಸಂಘಕ್ಕೆ ಹೊಸ ಕಚೇರಿ ಮಾಡಬೇಕು ಅನ್ನೋದಾದ್ರೆ ಅದನ್ನ ಯಾಕೆ ಮಾರಾಟ ಮಾಡ್ತೀರಿ? ತಾಲೂಕು ಕಚೇರಿ ಘಟಕಕ್ಕೆ ಅಂತೇಳಿ ಅದನ್ನ ಬಿಟ್ಕೊಟ್ಟು ನೀವು ಹೊಸ ಜಾಗ ಹುಡುಕಿ ತಗೊಳ್ಳಿ.
ಇಲ್ಲ, ಅಷ್ಟು ಶ್ರೀಮಂತ, ಅಷ್ಟು ಶ್ರೀಮಂತ ಸಂಸ್ಥೆ ಅಲ್ವಲ್ಲ ಸಾಹಿತ್ಯ ಪರಿಷತ್ತು.
ಮಾಡ್ಬೇಕು ಸರ್, ಶ್ರೀಮಂತ ಸಂಸ್ಥೆ ಕ್ರೋಢೀಕರಿಸಿ, ನಿಮ್ಗೆ ಆ ಶಕ್ತಿ ಇದೆ, JPL ತರ ಶಕ್ತಿ ಇದೆ ನಿಮ್ಗೂ.
ಆಗಲ್ಲ ಆಗಲ್ಲ, ಸುಮ್ಮನೆ ಅದು ನಾನು ಅಧ್ಯಕ್ಷ ಆಗಿದ್ದಾಗಲೂ ಪ್ರಯತ್ನ ಮಾಡಿದ್ದೀನಿ. ಅಲ್ಲಿ ಕೇಳಿ ಕೃಷ್ಣಪ್ಪ ಇದ್ದಾರೆ, ಆಗಲಿಲ್ಲ ಅದು.
ಹೊಸ ಹೊಸ ಭವನ ಕಟ್ಟಿ ಜಾಗ ಹುಡುಕ್ಸಿ,
ಸರ್ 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 ಒಂದ್ ನಿಮಿಷ.
ಅದ್ರ ಪಾಡ್ಗಾದ ಉಳಿಸಿ ಉಳಿಸ್ಕೊಂಡು ನಮ್ಮ
ಸರ್ಕಾರದಿಂದ ಜಾಗ ತಗೊಳ್ಳಿ, ಅದನ್ನ ತಾಲೂಕು ಘಟಕಕ್ಕೆ ಕೊಡಿ. ಯಾಕೆ ಮಾರಾಟ ಮಾಡ್ತೀರಿ? ಸರ್ಕಾರಕ್ಕೆ ಹೋಗ್ಕೊಡ್ತೀರಿ.
ಆಯ್ತಣ್ಣ.
ಕೊಟ್ಟಿಲ್ಲ, ವಾಪಸ್ ಕೊಡ್ತೀವಿ ಸರ್.
ಈಗ ಅಮೃತ ಇದ್ರ ನೆನಪಿಗಾಗಿ ಒಂದ್ ಕನ್ನಡ ಭವನ ಮಾಡ್ತೀನಿ ಅಂದ್ರಲ್ಲ, ಈ ಮಾರಾಟ ಮಾಡಿದ ದುಡ್ಡು ಇದಕ್ಕೆ ಸೇರಿಸಿ ಕಟ್ತೀರಾ?
ಎಸ್,
ಇದನ್ನ ಇಲ್ಲಿಗೆ ಯಾಕಂತೀರಿ? ಇದನ್ನ ಸಪ್ರೇಟ್ ಆಗಿ ಉಳಿಸ್ಕೊಳಲ್ವಾ?
ಕನ್ನಡ ಭವನ ಬೇರೆ ಗುರು,
ಅದು ಬೇರೆ, ಅದು ಮಾರ ಕನ್ನಡ
ನಿಮ್ಮ ತಗೋ ಮಂಜು
ಆ ಭವನ ಕಟ್ಟಕ್ಕೆ ಕೆಲವರು ಕಾರಣಕರ್ತರಿದ್ದಾರೆ ಮಂಡ್ಯದಲ್ಲಿ ಹಿರಿಯರು, ಅವ್ರನ್ನ ಕನ್ಸಿಡರ್ ಮಾಡಿದ್ದೀರಾ ಸರ್?
ಅವರಾ
ಕೇಳಿದ್ದೀರಾ? ಆ ಭವನ ತರೋದಕ್ಕೆ ಹಿಂದೆ ನಿಮ್ಮಂಥವ್ರು ಹೋರಾಟ ಮಾಡಿದ್ದಾರೆ, ಕಷ್ಟಪಟ್ಟು ದುಡ್ಡೊಳಗೆ ಕಟ್ಟಿದ್ದಾರೆ, ಅವ್ರನ್ನ ಕೇಳಿದ್ದೀರಾ ಸರ್? ಒಂದ್ಸತಿ
ಸರ್, ನಾನು ಆ ಕಟ್ಟಡ ಮಾರಾಟ ಮಾಡಿಬಿಟ್ಟು ನಾನು ಇನ್ನೊಂದು ಐಚೆ ಮನೆ ಕಟ್ಕೋಬೇಕು ಅಂತ ಇಲ್ವಲ್ಲ, ಸಾರ್ವಜನಿಕ ಅನುಕೂಲಕ್ಕೋಸ್ಕರ ಮಾಡ್ತಾ ಇರುವಂಥದ್ದಲ್ವಾ.
ನಿಮ್ಮ ಪ್ರಯತ್ನ ಚೆನ್ನಾಗಿದೆ ಸರ್, ನಿಮ್ಮ ಪ್ರಯತ್ನ ಚೆನ್ನಾಗಿದೆ, ಬಟ್ ಅದನ್ನ ಮಾರುವಂತ ಉದ್ದೇಶ ಇದೆಯಾ ಸರ್?
ಮಾರದೆ ವಿಧಿ ಇಲ್ಲ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತಾಡಿದ್ದೀರಾ?
ಈಗ ನೋಡಿ, ಪೊಲೀಸು ಅಧಿಕಾರಿಗಳ ಜೊತೆಯಲ್ಲಿ ರವಿ ಬದುಕಿದ್ದ ಕಾಲದಲ್ಲಿ ಸ್ವಲ್ಪ ಘರ್ಷಣೆ ಆಯಿತು. 15,000 ಪುಸ್ತಕಗಳನ್ನ ಕಲೆಕ್ಟ್ ಮಾಡಿದ್ದೆ, 16 ಬೀರುಗಳು ಕಲೆಕ್ಟ್ ಮಾಡಿದ್ದೆ, ಎಲ್ಲ ಹಿಂಗೆ ತಾಲೂಕಿನ ಅಧ್ಯಕ್ಷರಿಗೆ ಕೊಟ್ಟಿದ್ದದ್ದು. ಪುಸ್ತಕಗಳು ಕೊಳಿತಾ ಇದ್ದಾವೆ ಅಲ್ಲಿ. ಈಗ ಇಲ್ಲಿಂದ ಮುಗಿದು ನಾನು SP ಅವ್ರು ಮೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಪೂರ ಅದನ್ನು ತೆಗೆದು ನಮ್ಮ ಒರಿಜಿನಲಿ ನಮ್ಮ ಬಿಲ್ಡಿಂಗ್ ಅದನ್ನು ಶಿಫ್ಟ್ ಮಾಡ್ಕೋತೀವಿ. ಒಂದು ವೇಳೆ ಏನಾರು ಮೇಲಕ್ಕೆ ಇವನ್ನೆಲ್ಲ ಇಟ್ಟರೆ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಮಾಡೋದಕ್ಕೂ ಜಾಗ ಇಲ್ಲ. ಏನು ಮಾಡೋಣ?
ನೀವು ಡಿಮ್ಯಾಂಡ್ ಇಟ್ಟಿದ್ದೀರಾ ಸರ್?
ಜಾಗ ಇತ್ತು ಮೊದಲನೇ. ನಮ್ಮ ಸನ್ಮಾನ್ಯ ವೀರಪ್ಪನವ್ರು ಕೇಳದೆ ಹೋಗ್ಬಿಟ್ರು ನಮ್ಮ ಮಾತಾಗ 94ರಲ್ಲಿ. ಈ ಕಾರ್ಮಲ್ ಕಾನ್ವೆಂಟು ಮತ್ತು ಫಾರೆಸ್ಟ್ ಆಫೀಸು ನಡುವಿನ ಜಾಗ ಕೊಡೋಕೆ ಬಂದಿದ್ದರು MB Raju ಅಧ್ಯಕ್ಷರಾಗಿದ್ದರು ಅವ್ರಾಗ. ಯಾವ ಬೇಡ, ಇದು ತುಂಬ ಚಿಕ್ಕದಾಯಿತು, ಓಣಿ ಆಯಿತು, ಅದಕ್ಕಿಂತ ಓಣಿ ಅದು. ಆ ಮೂಲೆಗೆ ಬರೋದೇ ಇಲ್ಲ ಯಾರೂ, ಯಾರೂ ಬರೋದಿಲ್ಲ. ನಾವು ನನ್ನ ಅಧ್ಯಕ್ಷ ಅವಧಿಯಲ್ಲಿ 3.5 ವರ್ಷದಲ್ಲಿ ಸುಮಾರು ಒಂದು 6-7 ಹಾವುಗಳನ್ನು ಸಾಯಿಸಿದ್ದೀವಿ. ಸುತ್ತಮುತ್ತ ಬರೀ ಸರ್ಪಗಳೇ.
ಸರ್, ಈಗ ಕನ್ನಡ ಭವನ ಕಟ್ಟಕ್ಕೆ ಅಂತ ಜಾಗ ಎಲ್ಲಿ ನಗರದಲ್ಲಿ ಎಲ್ಲಿದೆ ಸರ್?
ಹುಡುಕ್ತೀವಿ, ಹುಡುಕಿದ್ದೀವಿ.
ಎಲ್ಲಿ ಸರ್?
ನಮ್ಮ ಬೆಂಬಲ ಕೊಡಿ ನೀವು.
ಕೊಡ್ತೀವಿ ಹೇಳಿ ಸರ್, ಎಲ್ಲಿ ಯಾವ ಜಾಗ ಎಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಸರ್.
ಚಿಕ್ಕಮಂಡ್ಯದ ಹತ್ರ ಒಂದು ನೋಡಿದೆ.
ಯಾರು ಕೇಳ್ತಾರವರು
ಎಲ್ಲಿ ಎಲ್ಲಿ ಹೇಳಿ?
ಶಿವರಾಜ್ ಉದಯವಾಣಿ.
ಎಲ್ಲಿ ಅಂತ? ಓ, ನಾನು ಬೇರೆ ತೋರಿಸ್ಬಿಟ್ಟು ಅದನ್ನು ನೀವು ಬರ್ಸ್ಕೊಂಬಿಡಿ ಹೋಗ್ಬಿಟ್ಟು ಆಗೋದಿಲ್ಲ.
ಯಾವುದು? ಏನ್ ಬರ್ಕೊಡಲ್ಲ ಸರ್, ನೀವೇ ಬರ್ಸ್ಕೊಳ್ಳಿ ಸರ್, ಎಲ್ಲಿ ಅಂತ ಹೇಳಿ.
ಆ ಏಯ್, ನಿಮ್ಮನ್ನು ಅಪನಂಬಿಕೆ ಮಾಡೋದು ಆದದೇನ್ರಿ? ನಮ್ಮ ಮಂಡ್ಯ ಪತ್ರಕರ್ತರಿಗೆ ಒಂದು ವಿಶೇಷವಾದ ಗೌರವ ಇದೆ, ಅದನ್ನು ನಾನು ಭಾಳ ಎಚ್ಚರಿಕೆಯಿಂದ ಕಾಪಾಡ್ಕೊಂಡಿದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.